ಶಿವನ
ಮಕ್ಕಳೇ, ಶಾಂತರಾಗಿ ಅಶುಭ ಒಡೆದು ಶುಭಗೊಳಿಸಲು ಸಾತ್ವಿಕಳಾಗಿ ನಿಮ್ಮನ್ನು ಹರಿಸಬಂದಿರುವೆ. ಭಯಬಿಡಿ, ಶುಭ ಸನ್ಮಂಗಳ ವಿಜಯ ಯಾತ್ರೆ ಪ್ರಾರಂಭವಾಗಲಿ.
ಮಕ್ಕಳೇ, ಬ್ರಹ್ಮ ಸೃಷ್ಟಿಯ ಆರಂಭದಲ್ಲಿ ರಂಭಾಟವೆಬ್ಬಿಸಿದ ರಂಭನ ಮಗ ಮಹೇಶನ ಬೊಂಬಾಟಕ್ಕೆ ಬೆದರಿ ನನ್ನನ್ನು ಬರಮಾಡಿಕೊಂಡಿರಲ್ಲವೇ? ತ್ರಿಪುಟಿಗಳೇ, ಗಂಗಾ ಮಾತೆ ಅಧೋಮುಖಿಯಾದಾಗ ಮುಂಗಾರ ಮಳೆಯ ಆರಂಭಕ್ಕೆ ಮುನ್ನ ಬೃಹದಾಕಾಶ ತುಂಬಿ ಸೂರ್ಯ ಪ್ರಕಾಶವನ್ನೇ ಮರೆಮಾಡಿ ಬ್ರಹ್ಮಾಂಡವೇ ಬಿರಿವಂತೆ ಗುಡಿ ಗುಡಿಸಿ ಫಡ ಫಡಿಸಿ ಕೋಲ್ಮಿಂಚು ಸೆಳೆದು ತಾನೇ ಸೂರ್ಯ ತೇಜಸ್ಸೆಂಬ ಭ್ರಮೆಯಲ್ಲಿ ಬೊಬ್ಬಿರಿದು ಆರ್ಭಟಿಸಿ ಸುರಿವ ಮಳೆ ಸುರಿಯುವುದು ಭುವಿಯಾದ ನನ್ನೊಡಲ ಸೀರುವುದಕ್ಕೆ ತಾನೆ. ಭೂಮಿಯ ಪದರ ಪದರಲ್ಲಿಯೂ ಸಹ ಭೋರ್ಗರೆದು ಹರಿದು ಸರಿದು ತನ್ನ ಜೊತೆಗೆ ಬರುವುದೆಲ್ಲವನ್ನು ಕಚ್ಚಿ ಕೊಚ್ಚಿ ರೊಚ್ಚಿನಿಂದುರುಳಿ ಹೊರಳಿದರೂ ಕೊನೆಗೆ ಸಾಗರಳಾದ ನನ್ನುದರ ಸೇರಿ ಲಲ್ಲೆಯಾಡುವುದಕ್ಕಲ್ಲವೇ? ಅದೇ ತಾಯಿ ಗಂಗೆ ಹಿಮಗಿರಿಯ ತುತ್ತ ತುದಿ ಎತ್ತರಕ್ಕೇಗ ಕೈಲಾಸ ಶಿಖರ ಶಿರೋಮಣಿ ತನ್ನಿನಿಯನ ಜಟಾಜೂಟದಲ್ಲಿ ವಿರಮಿಸಲು ಊರ್ಧ್ವ ಮುಖಿಯಾಗಿ ಹೊರಟಾಗ ರೂಪ ರಸಗಂಧ ಸ್ಪರ್ಶರಹಿತಳಾಗಿ ಪೂರ್ಣ ಪರಿಶುದ್ಧಳಾಗಿ ಪಂಚಭೌತಿಕದ ಮಲಿನತೆಯನ್ನಿಲ್ಲಿಯೇ ತೊರೆದು ಮೇಲೇರಿ ಅದೆಷ್ಟು ಆತುರಳಾಗಿ ತನ್ನ ಮೂಲದಲ್ಲಿ ಬೆರೆಯುವಾಗ ಆರಿಗಾದರೂ ಗೋಚರಿಸುವಳೆ. ಇದು ನಿಯತಿ ತತ್ವಮಸಿ. ಅದರಂತೆ ಮಹಿಷಾಸುರ
ಮಾತ್ರಕ್ಕೆ ಅನಂತ ಕೋಟಿ ಬ್ರಹ್ಮಾಂಡದ ಸೃಜಿಸಿ ಅವುಗಳ ಆಧಾರಕ್ಕೆ ಅನಂತ ಕೋಟಿ ಗ್ರಹ ನಕ್ಷತ್ರ ಸೂರ್ಯ ಚಂದ್ರಾದಿಗಳಲ್ಲಿಯೇ ವರ್ಣಿಸಿ ಪರಬ್ರಹ್ಮ ಪರಾಶಕ್ತಿ ಶಕ್ತಿವಂತನಾದ ಆದಿಶಕ್ತಿಗೆ ಎದುರಾಗಬಲ್ಲನೇ ಆ ತಮನು.
ಈ ಕ್ಷಣವೇ ಆ ಮಹಿಷ ರಾಕ್ಷಸನಿಗೆ ನನ್ನಾಜ್ಞೆಯನ್ನೆರಗಿ ತತ್ಕ್ಷಣದಲ್ಲಿಯೇ ಹೊರಟು ಬಂದು ನನ್ನ ಚರಣದಲ್ಲಿ ಹರಣ ಒಪ್ಪಿಸಲು ಅಪ್ಪಣೆ ಕೊಡು. ತಪ್ಪಿದರೆ
ನನ್ನ ಮುಷ್ಟಿಗೆ ಅವನನ್ನು ತಿಕ್ಕಿ.
ನಾನೇ ಬರಿದರೆ ಧೈರ್ಯ, ನಾನೇ ಸಿದ್ಧ ಸ್ಥೈರ್ಯ, ನಾನೇ ಬರಿದರೆ ಧೈರ್ಯ, ನಾನೇ ಸಿದ್ಧ ಸ್ಥೈರ್ಯ, ಕೈಯ ಭಕ್ತಿ ರಣಗಳ ಶಕ್ತಿ, ಕೈಯ ಭಕ್ತಿ ರಣಗಳ ಶಕ್ತಿ, ನನ್ನ ಅವತಾರ.
ನಿಮ್ಮ ಉದ್ಧಾರ. ಗಂಗಾವತಾರ ನಿಮ್ಮ ಉದ್ಧಾರ.
ಬಾಗುವೆ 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 ಕಾಳಿ ಕಾಳಿ ಕಾಳಿ.